Go. Uh, greetings to all. I am Major Doctor Rakshit Sannegowda, Senior Consultant Orthopedic Surgeon working here at uh, Nirmala Multispeciality Hospital.
What causes shoulder dislocation?
Shoulder joint ಒಂದು ಬಾಲ್ ಆ್ಯಂಡ್ ಸಾಕೆಟ್ ಜಾಯಿಂಟ್ ಅಂತ ಹೇಳ್ಬೋದು. ಇದರಲ್ಲಿ ಏನಂದರೆ ಒಂದು ದೊಡ್ಡ ಬಾಲು ಸಾಕೆಟ್ ಮೇಲೆ ಆ, ಕೂತಿರುತ್ತೆ. ಸೊ ಯಾವಾಗ ಯಂಗ್ಸ್ಟರ್ಸು ಈಗ ತುಂಬ ಆಟ ಆಡ್ಬೇಕಾದ್ರೆ ಆ, ಬಿದ್ದಾಗ ಒಂದೊಂದು ಸಲ ಅದು ಶೋಲ್ಡರ್ ಜಾಯಿಂಟು ಬಾಲು ಹೊರಗಡೆ ಬರುತ್ತೆ. ಏಕೆಂತಂದರೆ ಇದು ಇನ್ಹರೆಂಟ್ಲಿ ಇದು ಸ್ವಲ್ಪ ಅನ್ಸ್ಟೇಬಲ್ಲು. ಹಿಪ್ ಜಾಯಿಂಟ್ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಅನ್ಸ್ಟೇಬಲ್ ಆಗಿದೆ. ಹಾಗಾಗಿ ಇದು ಬಿದ್ದಾಗ ಇದು ಬಾಲು ಸಾಕೆಟಿಂದ ಹೊರಗಡೆ ಬಂದ್ಬಿಡುತ್ತೆ. ಆ, ಇಂಥ ಪೇಷಂಟ್ಗಳು ಎಮರ್ಜೆನ್ಸಿ ಬಂದಾಗ ನಾವು ತಕ್ಷಣ ಆವಾಗಲೇ ಅದನ್ನು ನಾವು ಬಾಲ್ನ ವಾಪಸ್ಸು ಸಾಕೆಟಲ್ಲಿ ಕೂರಿಸಿ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಅದಾದಮೇಲೆ ಫಿಸಿಯೋಥೆರಪಿ ಅಡ್ವೈಸ್ ಮಾಡಿರ್ತೀವಿ.
Why shoulder dislocation occurs again even after treatment?
ಇನ್ನು ಕೆಲವು ಪೇಷಂಟ್ಸ್ಗಳಲ್ಲಿ ಈ ಟ್ರೀಟ್ಮೆಂಟ್ ಮಾಡಿದ್ಮೇಲೂ ಮತ್ತೆ ಮತ್ತೆ ಪದೇ ಪದೇ ಅದು ಡಿಸ್ಲೊಕೇಟ್ ಆಗ್ತಾ ಇರುತ್ತೆ. ಅದೇನಕ್ಕೆ ಕಾರಣ ಅಂತಂದರೆ ಆ ಸಾಕೆಟಲ್ಲಿ ಸುತ್ತ ಒಂದು ಸ್ಪೆಷಲ್ ಟಿಶ್ಯೂ ಇರುತ್ತೆ, ಬೀಡಿಂಗ್ ಥರ ಇರುತ್ತೆ. ಸೊ ಆವಾಗ ಇದು ಡಿಸ್ಲೊಕೇಟ್ ಆಗಬೇಕಾದ್ರೆ ಆ ಬಾಲು ಇದನ್ನು ಬೀಡಿಂಗ್ನ ಒಡೆದ್ಬಿಟ್ಟು ಹೊರಗಡೆ ಬರಬೇಕಾದ್ರೆ ಅದು ಬೀಡಿಂಗು ಒಂದೊಂದು ಸಲ ಅದು ಗುಣವಾಗಲ್ಲ, ಹೀಲಾಗಲ್ಲ, ಅದು ಸಟಲ್ವಾಗಿ ಹಂಗೆ ಇರುತ್ತೆ. ಅದರಿಂದ ಏನಾಗುತ್ತೆ, ಅದು ಇನ್ಸ್ಟೆಬಿಲಿಟಿ ಇರುತ್ತೆ. ಸೊ ಇದರಿಂದ ಮತ್ತೆ ಪದೇ ಪದೇ ಅದು ಡಿಸ್ಲೊಕೇಟ್ ಆಗ್ತಾ ಇರುತ್ತೆ. ಇಂಥ ಪೇಷಂಟ್ಗಳು ಇಗ್ನೋರ್ ಮಾಡಿದ್ರೆ, ಆಮೇಲೆ ಸಮಯಕ್ಕೆ ತಕ್ಕಂತೆ ಅದು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತಂದರೆ ಅವ್ರಿಗೆ ಅದು ಪದೇ ಪದೇ ಡಿಸ್ಲೊಕೇಟ್ ಆಗಿ ಜಾಯಿಂಟು ಹಾಳಾಗುತ್ತೆ. ಇಂಥ ಪೇಷಂಟ್ಗಳು ಡಾಕ್ಟ್ರ್ ಹತ್ರ ಬಂದು, ವಿಶೇಷವಾದ ತಜ್ಞರ ಹತ್ರ ಬಂದು ಅದು ಪರಿಶೀಲನೆ ಮಾಡಿಸ್ಕೊಂಡು, ಎಮ್ ಆರ್ I scan ಅಂತ ಒಂದಿದೆ, ಸಿ ಟಿ ಸ್ಕ್ಯಾನ್ ಇದೆ, ಎರಡು ಅದರಲ್ಲಿ ನಾವು ಎವ್ಯಾಲ್ಯೂಯೇಟ್ ಮಾಡಿ ಆ ಡ್ಯಾಮೇಜ್ ಏನಾಗಿದೆ ಅದನ್ನು ಕಂಡುಹಿಡ್ದು ಅದನ್ನು ಸಮಯಕ್ಕೆ ತಕ್ಕಂತೆ ಥ್ರೂ ಸ್ಪೆಷಲ್ ಇದು surgical techniques such as arthroscopic technique we can accurately cure this problem. So if you are uh, suffering from any such uh, uh, problems uh, related to shoulder, uh, um, please uh, come and visit here at uh, Nirmala Multispeciality Hospital, where we are providing uh, exclusive uh, treatment to these kind of uh, problems. Thank you.